ಇಟ್ಕೊಂಡು ಹೇಳ್ತೀನಿ ಇವಾಗ. ನಾನು ಇವತ್ತು ಫ್ರೂಟ್ ಸಾಲಿಡ್ ಮಾಡೋಕ್ಕೆ ಮನೆಯಲ್ಲಿರೋ ಸಾಮಗ್ರಿಗಳನ್ನ ಉಪಯೋಗಿಸ್ಕೊಂಡು ಸ್ವೀಟ್ ಸಾಲಿಡ್ ಮಾಡ್ತಾಯಿದ್ದೀನಿ, ಫ್ರೂಟ್ ಸಾಲಿಡು. ಹಾಗಾಗಿ ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನು ಅರ್ಧ ಲೀಟ್ರ್ ಹಾಲು ಹಾಕಿದ್ದೀನಿ. ಇದನ್ನು ತಿರುಗಿಸ್ತಾನೆ ಇರಬೇಕು, ಇಲ್ಲಾಂದರೆ ಕೆನೆ ಬರುತ್ತೆ. ಕೆನೆ ಬರಬಾರ್ದು, ತಿರುಗಿಸ್ತಾನೆ ಇರಬೇಕು. ಪ್ಯೂರು ಅರ್ಧ ಲೀಟ್ರ್ ಹಾಲು ಹಾಕಿದ್ದೀನಿ. ಇವಾಗ ಒಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಇದು ಮುಂಚೆ ಒಂದ್ಸತಿ ಏನು ಕಾಯಿಸಿಲ್ಲ, ಪ್ಯಾಕೆಟಿಂದ ಡೈರೆಕ್ಟಾಗಿ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಚೆನ್ನಾಗಿ ಕಾಯಲಿ ಇದು ಹಾಲು. ಡೈರೆಕ್ಟಾಗಿ ಹಂಗೆ ಹಾಕೋಬೋದು. ನಾನು ಕಸ್ಟಮ್ ಪೌಡರ್ ಯೂಸ್ ಮಾಡ್ತಾಯಿಲ್ಲ, ಅದಕ್ಕೆ 4 ಸ್ಪೂನು ಇದು ಮಿಲ್ಕ್ ಪೌಡ್ರನ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಮಿಲ್ಕ್ ಪೌಡ್ರ್ ಇಲ್ಲ ಅಂದರೆ 1 ಲೀಟ್ರ್ ಹಾಲನ್ನೇ ಬಳಸ್ಕೊಂಡು ಅದನ್ನು 1 ಲೀಟ್ರಲ್ಲಿ ಅರ್ಧ ಲೀಟ್ರ್ ಆಗುವಷ್ಟು ಸುಂಡಿಸ್ಬೇಕು. ಇದು ಗಟ್ಟಿ ಆಗುತ್ತೆ, ಅದಕ್ಕೆ ನಾನು ಇದು ಕಾರ್ನ್ಫ್ಲೋರ್ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. 2 ಚಮಚ ಕಾರ್ನ್ಫ್ಲೋರ್ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ್ರೆ ಗಂಟಾಗುತ್ತೆ, ಅದಕ್ಕೆ ನಾನು ಸ್ವಲ್ಪ ಮೀಡಿಯಮ್ ಆಗಿರೋ ಅಷ್ಟು ಬಿಸಿ ಹಾಕ್ತಾ ಇದ್ದೀನಿ. ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟಾಗ್ದಿರೋ ಥರ ನೀಟಾಗಿ ಈ ಥರ ಮಾಡ್ಕೋಬೇಕು. ಇದು ಮಿಲ್ಕ್ ಪೌಡ್ರು, ಅದು ಕಾರ್ನ್ಫ್ಲೋರ್ ಹಿಟ್ಟು. ಇದು ಅದರಲ್ಲೇ ಮಿಕ್ಸ್ ಆಗುತ್ತೆ, ಆದರೆ ಮಳ್ಳವಾಗ ಹಾಕಿದ್ರೆ ಗಂಟು ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಈಚೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೆಚ್ಚಗಿರೋ ಹಾಲನ್ನ ಹಾಕೊಂಡು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಬಿಸಿನಲ್ಲೂ ಮಿಕ್ಸ್ ಆಗಲ್ಲ ಇದು, ತುಂಬ ತಣ್ಣಗಿದ್ರೂ ಮಿಕ್ಸ್ ಆಗಲ್ಲ, ಮೀಡಿಯಮಲ್ಲಿ ಇರಬೇಕಿದು ಮಿಲ್ಕ್ ಪೌಡ್ರು. ಹಂಗಾಗಿ ಇದು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಮಿಲ್ಕ್ ಪೌಡ್ರನ್ನ ಮಿಕ್ಸ್ ಮಾಡಿದ್ನೆಲ್ಲ ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗಿದೆ, ಗಂಟಿಲ್ಲ.
ಇವಾಗ ಇದು ಕಾರ್ನ್ಫ್ಲೋರ್ ಹಿಟ್ಟು, ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಹಾಕೊಳ್ಳೋಣ. ಇವಾಗ ಕೈ ಬಿಡದಿರ ತಿರುಗಿಸ್ತಾ ಇರಬೇಕು ಇದನ್ನು, ಗಟ್ಟಿ ಬರುತ್ತೆ. ನಿಮಗೆ ಕಸ್ಟಮ್ ಪೌಡ್ರ್ ಹಾಕಲ್ವಲ್ಲ, ಹಂಗಾಗಿ ಕಲರ್ ಕೊಡ್ಬೇಕು ಅನ್ಸಿದ್ರೆ ನೀವು ಒಂಚೂರು ಇದನ್ನು ಫುಡ್ ಕಲರ್ ಹಾಕೋಬೋದು, ಇಲ್ಲಾಂದರೆ ಬಾದಾಮ್ ಪೌಡ್ರ್ ಮಿಕ್ಸ್ ಮಾಡಿದ್ರೂ ಕಲರ್ ಬರುತ್ತೆ. ಆದರೆ ನಾನು ಯಾವುದನ್ನು ಕಲರ್ ಮಿಕ್ಸ್ ಮಾಡೋದಿಲ್ಲ, ಹಾಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಚೂರೇ ಚೂರು ಫುಡ್ ಕಲರ್ ಹಾಕ್ತೀನಿ. ನೋಡಿ, ಇಷ್ಟೇ ಇಷ್ಟು ಫುಡ್ ಕಲರ್ ಹಾಕ್ತಾಯಿದ್ದೀನಿ ನಾನು, ಸಾಕು ಅಷ್ಟೇ. ನಾನು ಸಾಮಾನ್ಯವಾಗಿ ಕಲರ್ಸನ್ನು ನಾನು ಯೂಸ್ ಮಾಡಲ್ಲ, ನಾನು ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ, ಬೇಕಾದರೆ ಜಾಸ್ತಿ ಹಾಕೊಳ್ಳಿ. ಫುಡ್ ಕಲರ್ ಒಂಚೂರು ಯೂಸ್ ಮಾಡಿದ್ದೀನಿ ನಾನು, ಕಾರ್ನ್ಫ್ಲೋರ್ ಹಿಟ್ಟು. ಅದು ಇನ್ನೊಂದು ಸ್ವಲ್ಪ ಹೊತ್ತು ಇದಾಗಲಿ, ಗಟ್ಟಿ ಆಗಲಿ. ಇನ್ನು ನಿಮ್ಗೆ ಇನ್ನೂ ಗಟ್ಟಿ ಬೇಕಂದರೆ ಇನ್ನೊಂದು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕೋಬೋದು. ನಾನು ಸಕ್ಕರೆ ಹಾಲಲ್ಲೇ ಹಾಕಬೇಕಿತ್ತು, ಹಾಲಲ್ಲಿ ಹಾಕಿಲ್ಲ, ಇವಾಗ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ಸಕ್ಕರೆ ಹಾಕ್ಕೊಳ್ಳಿ. ಇದೇನು ಬಿಸಿನಲ್ಲೇ ಕರ್ಗೋಗುತ್ತೆ, ಹಂಗಾಗಿ ಹಾಲಲ್ಲೇ ಹಾಕೋಕ್ಕೆ ಹೋಗಿಲ್ಲ ನಾನು. ಫಸ್ಟು ಕಾಯಿಸಿರ್ಲಿಲ್ವಲ್ಲ, ಹಂಗಾಗಿ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಸ್ವೀಟ್ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಸ್ವೀಟ್ ಬೇಕಂದರೆ ಕಡಿಮೆನೇ ಹಾಕ್ಕೊಳ್ಳಿ. ಸ್ವೀಟು ನಿಮ್ಮ ಒಂದು ಅನುಕೂಲಕ್ಕೆ ತಕ್ಕಂಗೆ ನೀವು ಹಾಕ್ಕೊಳ್ಳಿ. ಆದರೆ ಈ ಫ್ರೂಟ್ಸ್ ಎಲ್ಲ ಹಾಕೋದ್ರಿಂದ ಸ್ವಲ್ಪ ಸ್ವೀಟ್ ಕಡಿಮೆ ಬೇಕು ಅನ್ನೋರಿಗೇ ಸರಿ ಹೋಗುತ್ತೆ, ಅದನ್ನು ನೋಡಿ ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕಷ್ಟು. ಅದು ಬಿಸಿನಲ್ಲಿ ಕರ್ಗೋಗುತ್ತೆ ಅಂದ್ಬಿಟ್ಟು ನಾನು ಇವಾಗ ಹಾಕಿದ್ದೀನಿ. ಸ್ವಲ್ಪ ಇವಾಗ ತಣ್ಣಗೆ ಆರಿದ್ಮೇಲೆ ನಾನು ಫ್ರಿಜ್ಜಲ್ಲಿ ಇಡ್ತೀನಿ ಸ್ವಲ್ಪ ಹೊತ್ತು. ಫ್ರೂಟು ಸಹ ಒಂದು ಸ್ವಲ್ಪ ಫ್ರಿಜ್ಜಲ್ಲಿ ಇಡ್ತೀನಿ. ತುಂಬ ಹೆವಿ ಬಿಸಿಲಿದೆ ಇವತ್ತಿಂದ, ತುಂಬಾ ಬಿಸಿಲಿದೆ ಅಂತೆ, ಒಂದು 5-6 ದಿನ ತುಂಬಾ ಬಿಸಿಲಿದೆ. ಅದಕ್ಕೆ ಸ್ವಲ್ಪ ತಣ್ಣಗಾಗಲಿ ಅಂದ್ಬಿಟ್ಟು ಆಪಲ್ ಹಾಕ್ತೀನಿ. 1 ಕಪ್ ಆಪಲ್ ಹಾಕ್ತಾಯಿದ್ದೀನಿ. 1 ಕಪ್ಪು ಪಪ್ಪಾಯ ಹಾಕ್ಕೊಳ್ತೀನಿ.
ಮತ್ತು ಬಾಳೆಹಣ್ಣು ಹಾಕ್ತಾಯಿದ್ದೀನಿ. ಫ್ರೂಟು ನಿಮ್ಗೆ ಎಷ್ಟು ಬೇಕಾದರೂ ಹಾಕೋಬೋದು, ಬಾಳೆಹಣ್ಣಿನ ಮಾತ್ರ ಸ್ವಲ್ಪ ಜಾಸ್ತಿ ಹಾಕೋಬೇಕು. ನಾನು ಡ್ರೈ ಫ್ರೂಟ್ಸ್ ಎಲ್ಲ ಮೇಲೆ ಬ್ಲ್ಯಾಕ್ ಸೀಡ್ಸು ಮತ್ತು ಇದನ್ನು ಮೇಲೆ ಹಾಕ್ಕೊಳ್ತೀನಿ. ಹಾಗಾಗಿ ಇದನ್ನು ನಾನು ಫ್ರಿಜ್ಜಲ್ಲಿ ಇಡ್ತಾ ಇಲ್ಲ, ಇದು ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ ಇಡ್ತೀನಿ. ಇವಾಗ ಹಣ್ಣನ್ನು ಫ್ರಿಜ್ಜಲ್ಲಿ ಇಡ್ತೀನಿ ಸ್ವಲ್ಪ ಹೊತ್ತು. ಇನ್ನು ತುಂಬ ಬಿಸಿ ಇದೆ, ಆರಿದ್ಮೇಲೆ ಫ್ರಿಜ್ಜಲ್ಲಿ ಇಡ್ತೀನಿ. ನೋಡಿ, ಒಂದು 3 ಸ್ಪೂನು ಬ್ಲ್ಯಾಕ್ ಸೀಡ್ಸ್ನ ನೆನೆಸ್ತಾ ಇದ್ದೀನಿ ನಾನು. ಇದು ಒಂದು 10 ನಿಮಿಷದಲ್ಲಿ ನೆಂದೋಗುತ್ತೆ.
ನಾನ್ ಬಂದೆ.
ಇರಷ್ಟೇ ನಿಮಿಷ.
ಸ್ವಲ್ಪ ನೀರು ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡಿ ಇಟ್ಬಿಡೋಣ, ಬೇಗ ನೆನೆಯುತ್ತಿದು. ಆಗಿದೆ ಇದು ಗಟ್ಟಿ ಗಟ್ಟಿ ಥರ ಆಗಿದೆ ಅಲ್ಲ, ಇದನ್ನು ಒಂಚೂರು ನಾನು ಮಿಕ್ಸರಲ್ಲಿ ಹಾಕ್ಕೊಳ್ತೀನಿ.
ಅಮ್ಮ ಹೇಗೆ ಹೇಗೆ ಆಟ ಮಾಡ್ತಿರೋದಂತೆ ನೋಡೋಣ ಬಾ. ನೋಡಿ
ಇದನ್ನು ಸ್ವಲ್ಪ ಕಟ್ ಮಾಡು ಥರ ಹಾಕ್ಕೊಳ್ತೀನಿ.
ಮಾತಾಡಿದ್ದು
ನೈಸಾಗಿದೆ.
ಜಿಲೇಬಿ ತರ ಬಿಟ್ಟಿದ್ದೇನೆ.
ಹಾಂ, ನಿಮ್ಮ ಕೈಯಲ್ಲಿ ನೋಡಿ, ಇದು ಇವಾಗ ನೈಸಾಗಿದೆ. ನಾನು ಹಣ್ಣುಗಳೆಲ್ಲ ನಾನು ತೋರಿಸಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. 3 ಥರ ಹಣ್ಣು ಹಾಕೊಂಡಿದ್ದೀನಿ ನಾನು. ಯಾವ ಹಣ್ಣು ಬೇಕಾದ್ರೂ ನೀವು ನಿಮ್ಮ ಇಚ್ಛೆ ಅನುಸಾರ ಯಾವ ಬೇಕಾದರೂ ಹಾಕ್ಕೊಳ್ಳಿ. ನಾನು ಬಾಳೆಹಣ್ಣು, ಪಪ್ಪಾಯಿ, ಆಪಲ್ ಸಿಪ್ಪೆ ತೆಗೆದು ಹಾಕಿದ್ದೀನಿ ನಾನು. ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಚಿಕ್ಕದಿದೆ ಇಡೋಣ, ಇವಾಗ ಗ್ಲಾಸಲ್ಲಿ ಹಾಕೋಣ ಅಂತ ನಾನು ಇದು ಒಂದು ಚಿಕ್ಕ ಕಪ್ಪಲ್ಲಿ ಹಂಗೆ ಮಾಡೋಣ. ನೋಡಿ, 10 ರೂಪಾಯಿದು ಒಂದು ವೆನಿಲಾ ಐಸ್ ಕ್ರೀಮು ಇಷ್ಟು ಸಾಕು. ನಾನು ಅದಕ್ಕೆ 10 ರೂಪಾಯಿದನ್ನೇ ತೊಗೊಬಂದೆ ನಾನು. ನೋಡಿ, ಒಂದು ಸ್ಪೂನ್ ಆದರೂ ಸರಿ, ನಿಮಗೆ ಬೇಕಾದರೆ ಫುಲ್ಲು ಹಾಕೊಂಡ್ರೂ ಸರಿಯೇ, ಅದು ನಿಮ್ಮ ಒಂದು ಇದು. ವೆನಿಲಾ ಐಸ್ ಕ್ರೀಮ್ ತೊಗೊಬಂದಿಲ್ಲ ಅಂದರೆ ಏಲಕ್ಕಿ ಪುಡಿನ ಒಂದು 4-5 ಏಲಕ್ಕಿ ಪುಡಿ ಮಾಡಿಬಿಟ್ಟು ಹಾಕೋಬೋದು. ಹಾಗಾಗಿ ಗಟ್ಟಿಯಾಗಿದೆ ಇದು. ಫಸ್ಟು ಒಂದು ಸ್ವಲ್ಪ ಹಾಕ್ಕೊಳ್ಳೋಣ. ಒಂದು ಚಿಕ್ಕ ಕಪ್ಪಲ್ಲಿ ನೋಡಿ, ಅದನ್ನು ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ ಫ್ರೂಟದು. ಇವಾಗ ನಾವು ಹೆಂಗೆ ಬ್ಲ್ಯಾಕ್ ಸೀಡ್ಸು ಲೇಯರ್ ಲೇಯರಾಗಿ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ನಾನು ಇವಾಗ ಒಂದು ಸ್ಪೂನಷ್ಟು, ಇದೇನು ಇಷ್ಟೇ ಅಂತ ಏನು ಲಿಮಿಟ್ ಇಲ್ಲ.
ಫ್ರೂಟ್ಸು ಬ್ಲ್ಯಾಕ್ ದ್ರಾಕ್ಷಿ ಮತ್ತು ಒಣ ದ್ರಾಕ್ಷಿ ಎರಡೂ ಇದೆ. ಮತ್ತು ಇದು ವಾಲ್ನಟ್ಟು ಮತ್ತು ಇದು ಬಾದಾಮಿ ಇದೆ, ಬಾದಾಮಿ ಇದೆಲ್ಲ ನಾನು ಕಟ್ ಮಾಡಿದ್ದೀನಿ. ಮತ್ತು ನಿಮಗೆ ಇನ್ನು ಇದ್ರ ಮೇಲೆ ಯಾವ ಡ್ರೈ ಫ್ರೂಟ್ಸ್ ಬೇಕಾದ್ರೂ ಹಾಕೋಬೋದು, ಇಷ್ಟೇ ಅಂತ ಏನಿಲ್ಲ. ಗೋಡಂಬಿ, ಅದು ಬಾದಾಮಿ ಎಲ್ಲ ಉಂಡುಂಡೆ ಥರನೇ ಇಟ್ಕೋಬೋದು ಅನ್ನೋದಕ್ಕೋಸ್ಕರ ನಾನು ಈ ಥರ ಮಾಡಿದ್ದೀನಿ. ಇರುವಂಥ ಸಾಮಗ್ರಿಗಳನ್ನು ಉಪಯೋಗಿಸ್ಕೊಂಡು ಕಸ್ಟಮ್ ಪೌಡ್ರು ಹಾಕ್ತೀರಾ ನಾನು ಫ್ರೂಟ್ ಸಾಲಿಡನ್ನು ರುಚಿಕರವಾಗಿ ಮಾಡಿಕೊಟ್ಟಿದ್ದೀನಿ. ಇವಾಗ ತುಂಬ ಬಿಸಿಲಿದೆ, ಮಕ್ಕಳು ಸಮ್ಮರೆಲ್ಲ ಮನೆಯಲ್ಲಿರ್ತವೆ, ಮಾಡಿಕೊಡಿ, ಇಷ್ಟಪಟ್ಕೊಂಡು ತಿಂತಾರೆ. ನನಗೆ ಯಾರು ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರಾ ಅವರು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.